C M SIDDARAMAYYA ಎರಡು ಕಡೆ ಸ್ಪರ್ಧಿಸುವಂತಹ ವಿಚಾರವನ್ನ ಪುತ್ರ ಡಾಕ್ಟರ್ ಯತೀಂದ್ರ ಖಚಿತಪಡಿಸಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಯತೀಂದ್ರ, ನಮ್ಮ ತಂದೆ ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾಗ್ತಾ ಇದ್ದು, ಪಟ್ಟಿಯಲ್ಲಿ ತಮ್ಮ ಹೆಸರು ಪರಿಗಣಿಸುವ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಕ್ಷೇತ್ರದಲ್ಲಿ ನಮ್ಮ ತಂದೆ ಮಾಡಿದ ಅಭಿವೃದ್ಧಿಯಿಂದ ನಾನು ಧೈರ್ಯವಾಗಿ ಮತವನ್ನ ಕೇಳ್ತಾ ಇದ್ದೀನಿ. ಒಬ್ಬಂಟಿಯಾಗಿಯೇ ಚುನಾವಣೆಯನ್ನ ಎದುರಿಸುವ ಸಾಮರ್ಥ್ಯ ನನಗೆ ಇದೆ. ಆದ್ರೂ ತಂದೆಯವರು ಎರಡು ದಿನ ವರುಣಾಗೆ ಬಂದು ಪ್ರಚಾರವನ್ನ ಮಾಡಲಿದ್ದಾರೆ ಅಂತ ಯತೀಂದ್ರ ತಿಳಿಸಿದ್ದಾರೆ.
ಸಾಕಷ್ಟು ದಿನದಿಂದ ಪ್ರಚಾರ ಮಾಡ್ತಾ ಇದ್ದೀರಾ ನೀವು.
ಸರ್, ಇವತ್ತು ಕಾಂಗ್ರೆಸ್ ಇಂದ ಹೈಕಮಾಂಡ್
ಸೊ ಇವತ್ತು ಯಾವ ಕಡೆ ಇದೆ ಸರ್ ಪ್ರಚಾರ?
ಇವತ್ತು ಆಲಂಬೂರು ಮಂಟಿ, ನಗರ್ಲೆ, ಹೊರಳವಾಡಿ ಆ ಕಡೆ ಹೋಗ್ಬಿಟ್ಟಿದ್ದು.
ಸರ್, ಇಷ್ಟು ಪ್ರಚಾರದಲ್ಲಿ ನಿಮ್ಗೇನಾದ್ರು ಪ್ರಚಾರಕ್ಕೆ ಇನ್ನೂ ನಿಮ್ ಜೊತೆಗೆ ಬೇರೆ ಯಾರಾದ್ರೂ ಬೇಕಾಯ್ತು, ತಂದೆ ಬೇಕಾಗ್ತದೆ ಅಂತ ಅನಿಸ್ತಾ?
ಹಾಗೇನಿಲ್ಲ, ಈಗಾಗಲೇ ಒಂದೂವರೆ ವರ್ಷದಿಂದ ಓಡಾಡ್ತೀನಿ, ಹಾಗಾಗಿ ನನಗೆ ಬಹಳಷ್ಟು ಜನರ ಪರಿಚಯ ಇದೆ. ಹಾಗಾಗಿ ಗ್ರಾಮಸ್ಥರ ಗ್ರಾಮಗಳಿಗೆ ನಾನು ಒಬ್ಬನೇ ಹೋಗಿ ಪ್ರಚಾರ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೂ ಮುಖ್ಯಮಂತ್ರಿಗಳು ವರ್ಣಾ ಕ್ಷೇತ್ರಕ್ಕೆ ಎರಡು ದಿವಸ ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಇವತ್ತು ಕಾಂಗ್ರೆಸ್ ಇಂದ ಹೈಕಮಾಂಡ್ ನಿಂದ ಪಟ್ಟಿ ರಿಲೀಸ್ ಆಗ್ತಾ ಇದೆ.
ಸರ್,
ಹೌದು,
ಸೊ ಏನ್ ನಿರೀಕ್ಷೆ ಮಾಡಿದ್ದೀರಾ ಸರ್?
ಅಫ್ಕೋರ್ಸ್ ನನ್ನ ಕ್ಯಾಂಡಿಡೇಚರ್ನ ಅವರು ಒಪ್ಕೊಳ್ತಾರೆ ಅಂತ ನಿರೀಕ್ಷೆ ಮಾಡಿರ್ತೇನೆ. ಬಟ್ ಬೇರೆ ಕ್ಯಾಂಡಿಡೇಟ್ಸ್ಗಳ ಬಗ್ಗೆ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ.
ತಂದೆಯವರು ಎರಡ್ ಕಡೆ ನಿಲ್ಲೋದ್ರ ಬಗ್ಗೆ ಇವತ್ತು ನಿರ್ಧಾರ.
ಹೌದು, ಆ ರೀತಿ ಸುದ್ದಿ ಇದೆ. ಮತ್ತು ತಂದೆಯವರು ಎರಡು ಕಡೆನೂ ನಿಂತ್ಕೊಳ್ತಾರೆ ಅನ್ನೋ ಒಂದು ಸುದ್ದಿ ಏನಿದೆ ಅದು ಕನ್ಫರ್ಮ್ ಆಗಿದೆ.
ಎರಡು ಕಡೆ.